ಆ್ಯಕ್ಚುಲಿ ಈ ಸೀರೆ ಬಂದು ನಮ್ಮ ಚಿನ್ನೆಮ್ಮ ಕೊಡಿಸಿರೋದು, ಅಣ್ಣಯ್ಯ ಕೊಡಿಸಿರೋದು. ಅವ್ರ ಹೆಸರು ಹೇಳಂಗೆ ಈ ಎರಡು ಸೀರೆ ಅಲ್ಲ, ಇನ್ನೂ ತುಂಬ ಸೀರೆಗಳಿದೆ. ಅವರಿಗೆಲ್ಲ ನಾನು ಏನಪ್ಪ ರೋಟಿ, ಪಾಲಕ್ ಪನ್ನೀರು ಮತ್ತು ಅದೇನು ಮಶ್ರೂಮ್ ಕಡಾಯಿನ.
ತುಂಬಿರುತ್ತೆ. ಮಶ್ರೂಮ್ ಮಸಾಲ ಮಸಾಲ.
ಹಾಯ್, ಹಲೋ, ನಮಸ್ತೆ. Yogitha Geetha Vlogsಗೆ ಸ್ವಾಗತ. ನಿನ್ನೆ ಅಷ್ಟೇ ಗೌರಿ ಗಣೇಶ ಹಬ್ಬ ಮುಗೀತು. ಇವತ್ತು ಭಾನುವಾರ, ನಮ್ಮೂರಲ್ಲಿ ಹಬ್ಬ ಇರುತ್ತೆ, ಅಂದರೆ ತಂದೆ ಊರಲ್ಲಿ ಹಬ್ಬ ಇರುತ್ತೆ. ಅದರಿಂದಾಗಿ ಹೊರಡೋಕ್ಕೆ ರೆಡಿ ಆಗ್ತಾಯಿದ್ದೀನಿ. ಮತ್ತು ಸಿಂಪಲ್ ಸೀರೆ ತೊಗೊಂಡಿದ್ದೀನಿ ಈಗ ಉಟ್ಕೊಳ್ಳೋಕ್ಕೆ. ಮತ್ತು ನೈಟೆಲ್ಲ ಪೂರ್ತಿ ಹಬ್ಬ ಅಲ್ಲ, ಅದಕ್ಕೆ ನೈಟ್ಗೆ ಈ ಸೀರೆ ತೊಗೊಂಡಿದ್ದೀನಿ. ಈಗ ರೆಡಿ ಆಗ್ತಾಯಿದ್ದೀನಿ. ಫೈನಲಿ ಈ ರೀತಿ ರೆಡಿಯಾಗಿದ್ದೀನಿ. ಆ್ಯಕ್ಚುಲಿ ಈ ಸೀರೆ ಬಂದು ನಮ್ಮ ಚಿನ್ನೆಮ್ಮ ಕೊಡಿಸಿರೋದು. ಇನ್ಸ್ಟಾಗ್ರಾಮ್ನಲ್ಲಿ ಅವ್ರ ಪ್ರೊಫೈಲ್ ನೇಮ್ ಬಂದು ರಾಧಾ ಅಂತ. ಮತ್ತು ಈ ಸೀರೆ ಬಂದು ಅಣ್ಣಯ್ಯ ಕೊಡಿಸಿರೋದು. ಅವ್ರ ಹೆಸರು ಹೇಳಂಗಿಲ್ಲ ಅಂತ ಆವಾಗಲೇ ಹೇಳಿದರು, ಹೋದ ವರ್ಷ ಕೊಡಿಸಿರೋದು. ಮತ್ತು ಈ ವರ್ಷದ ಕತೆನ ಮುಂದಿನ ವ್ಲಾಗಲ್ಲಿ ನಾನು ತಿಳಿಸ್ತೀನಿ. ಇದು ಅಷ್ಟೇ ಗೌರಿ ಹಬ್ಬಕ್ಕೆ ಅಣ್ಣಯ್ಯ ನನಗೆ ಕೊಡಿಸಿರೋ ಸೀರೆ, ಫೋನ್ಪೇ ಮಾಡಿದರು. ಹಾಗೆ ನಿಜ ಹೇಳ್ಬೇಕಂದ್ರೆ ನಮ್ಮ ಸ್ವಂತದವರೇ ಯಾರೂ ನನಗೆ ಈ ರೀತಿ ಸೀರೆ ಉಡ್ಸೋದು, ಅರ್ಶಿನ ಕುಂಕುಮ ಕೊಟ್ಟು ಬಾಗಿನ ಕೊಟ್ಟು ಯಾರೂ ಮಾಡಿರಲಿಲ್ಲ. ಅಂಥದ್ರಲ್ಲಿ ಆ್ಯಪ್ನಲ್ಲಿರೋರು ನನಗೆ ಸೀರೆ ಉಡಿಸಿ ಬಾಗಿನ ಕೊಟ್ಟು ಆಶೀರ್ವಾದ ಮಾಡಿದ್ದಾರೆ. ಅವರಿಗೆಲ್ಲ ನಾನು ಸದಾ ಚಿರಋಣಿ, ಇಂದು ಮತ್ತು ಎಂದೆಂದು ನನ್ನ ಉಸಿರಿರೋವರೆಗೂ. ಮತ್ತು ಇನ್ನೂ ನಾನು ಹೇಳಿದ್ನಲ್ಲ, ಈ ಎರಡು ಸೀರೆ ಅಲ್ಲ, ಇನ್ನೂ ತುಂಬ ಸೀರೆಗಳಿದೆ. ಅದೆಲ್ಲ ಉಟ್ಕೊಂಡಾಗ ನಿಮಗೆ ಹೇಳ್ತೀನಿ ಆ ವಿಷಯನ. ನಾನು ಹೇಳ್ಬೇಕಂದ್ರೆ, ನಿಜ ಹೇಳ್ಬೇಕಂದ್ರೆ, ಸೋಷಿಯಲ್ ಮೀಡಿಯಾಗೆ ಬಂದಮೇಲೇ ಪ್ರೀತಿ ಅಂದ್ರೇನು, ಪ್ರೀತಿ ಬೆಲೆ ಅನ್ನೋದು ನನಗೆ ಗೊತ್ತಾಗಿತ್ತು. ಅವರಿಗೆಲ್ಲ ಈ ಮೂಲಕ ನಾನು ಧನ್ಯವಾದ ತಿಳಿಸ್ತೀನಿ. ಸದಾ ಚಿರಋಣಿಯಾಗಿರ್ತೀನಿ ಇಂದು ಮತ್ತು ಎಂದೆಂದು. ಇದ್ರ ಬಗ್ಗೆ ಮಾತಾಡಬೇಕಂದ್ರೆ ಒಂದು ದಿನವೆಲ್ಲ ಬೇಕು. ಮುಂದಕ್ಕೆ ಸ್ಟೋರಿ ಯಾವತ್ತಾದರೂ ಹೇಳ್ತೀನಿ. ಮಾತ್ರ ಸೋಷಿಯಲ್ ಮೀಡಿಯಾಗೆ ಬಂದಮೇಲೆ ನಾನು ಒಂದು ಖುಷಿಯಾಗಿರೋದು, ಸಂತೋಷವಾಗಿರೋದು. ಊರಿಗೆ ಹೋಗೋಕ್ಕೋಸ್ಕರ ಕಾರ್ ವೇಟಿಂಗು.
ಬಾ ಗೀತಾ, ಟೈಮ್ ಇಲ್ಲೈತೆ.
ಹಾಂ ಆಯ್ತು ಆಯ್ತು, ಬಂದೆ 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 ಬಂದೆ.
ಈಗಲೇ 75 ವಯಸ್ಸಲ್ವಾ, ಡೈವರ್ಸ್ ಕೊಡು ಹೇಳ್ತೀನಿ. ಯಾವ್ದಾರ ಒಳ್ಳೆ ಆಂಟಿನ ಕಟ್ತೀನಿ.
ಯಾರಿಗೆ? ಅಮ್ಮನ ಕಟ್ತೀಯಾ, ಅಪ್ಪನ ಕಟ್ತೀಯಾ? ಆಂಟಿನ?
ಅಪ್ಪನಿಗೆ ಆಂಟಿ ಕಟ್ಟೋದು, ಅಪ್ಪನಿಗೆ ಅಮ್ಮನಿಗೆ ಅಂಕಲ್ ಕಟ್ಟೋದು.
ಅಮ್ಮನಿಗೆ ಅಂಕಲ್ನ ಕಟ್ಟೋದು.
ಸ್ವಲ್ಪ ಅನ್ಯೂನ್ಯವಾಗಿ ಸಂಸಾರ ಮಾಡಿ.
ನಾಲ್ಕೈದು ಜನ ಹಂಗೆ ಕುಡ್ದವ್ರ ಕಣೋ ಗುಂಪು. ಮಗನೇ ಯಜಮಾನ್ರೇ,
ಹೇಳ್ಬೇಕಾಯ್ತು, ನನ್ನ ಲೈಫಲ್ಲಿ ನೀನ್ ಆಡ್ದಿರೋ ಆಟ ಇಲ್ಲ ಮಕ್ಳ, ನೀವು ಕುಡ್ದು ಕುಡ್ದು ಸಾಯ್ತಾ ಇದ್ದೀರಾ.
ಕೆಚ್ಚಾಗ್ಬಿಟ್ಟು ಅನ್ನ, ಕೆಚ್ಚಾಗ್ಬಿಟ್ಟು ಅನ್ನ.
ಚರ್ಚೆ ಆಗ್ಬಿಟ್ಟು ಅಂದ್ರೆ.
ಎಲ್ಲ ಇಂಗ್ಲೀಷ್ ಮಾತಾಡ್ತೀಯ ಜಾತ್ರೆ ಅಂತ ಚೆನ್ನಾಗಿ ಕೂತ್ಕಪ್ಪ.
ಕ್ಯಾಮ್ರಾ ತೋರಿಸಿದ ತಕ್ಷಣ ನಮ್ಮಮ್ಮ ಸೈಲೆಂಟು.
ಇನ್ನೇನು ನೋಡ್ದ, ಇಷ್ಟು ಬೇಗ ಬಂದ್ಬಿಡ್ತಾ ಇದ್ವಾ? ಅಲ್ಲೇ ರೇಟ್ ಎಲ್ಲ ಹೊಡೆದಿದ್ರೆ
ಸುಮ್ಮನೆ
ಅವಳು ಬರೋಕೆ ಆಯ್ತಾ ಇರ್ಲಿಲ್ಲ, ಟೈಮ್ ತಕ ಬರ್ಬೇಕು.
ಮಾರ.
ನಾನು ಕೂಡ ಡ್ಯೂಟಿ ಡ್ಯೂಟಿ ಮಾಡ್ಬೇಕಲ್ಲ.
ಏನು ಹೆಸರು? ಊಟ ಉಡುಪಿ ಉಪಹಾರನ ಕೊಡೋಣ ತಿನ್ಲಿ ಅವನು ಪಾಪ, ಎಷ್ಟೋ ವರ್ಷನೇ ಆಗೋಯ್ತು ಅಂತಿದ್ದು.
ಅಯ್ಯೋ ರಾಮ್ನೆ, ಹೌದಪ್ಪ.
ನಾವು
ಅವ್ರ ತಿಂಡಿಗೋಸ್ಕರ.
ಅಪ್ಪ ವರ್ಷ ಆಗೋಯ್ತಾ ಇಡ್ಲಿ ವಡೆ ತಿಂದು. ಹೊಟ್ಟೆನೂ ಹಸಿತಾ ಇದೆ, ನಿದ್ದೆನೂ ಬರ್ತಾ ಇದೆ
ನಿನ್ಗ
ಅವನು ಈಗ ಹೋಟ್ಲೋನು ಇವತ್ತೊಪ್ಪು ಕೊಟ್ರು ಅದು ಅಮೃತನೇ.
ನನ್ಗೆ.
ಇವತ್ತು ತೋಪು.
ಭವತಿ ಭಿಕ್ಷಾನ್ ದೇಹಿ. ಡ್ರೆಸ್ ಚೇಂಜ್ ಇವಾಗ.
ಫ್ರೀ ಕೊಡ್ತಾರೆ ಅವನಿಗೆ.
ಏನಕ್ಕೆ ಡ್ರೆಸ್ ಚೇಂಜ್ ಮಾಡ್ತಾ ಇರೋದು ನೋಡು. ಯಾರು ಮಾತಾಡೋದಿಲ್ಲ, ವಿಡಿಯೋ ಮಾಡ್ತಾಳೆ ಅಂತಾನೆ ಮಾತಾಡೋದಿಲ್ಲ. ಅದೇ ಸೈಲೆಂಟ್ ಆಗಿದ್ದಾಗ ಮಾತಾಡ್ತಾರೆ ಮಾತಾಡ್ತಾರೆ ಎಲ್ಲ.
ಡ್ರೈವರ್ಗೆ ಫ್ರೀ,
ಎಷ್ಟು ಮಾತಾಡ್ತಾರೆ ಅಂದ್ರೆ, ಈಗೇನೋ ನಮ್ಮಪ್ಪ ಒಬ್ರೇ ಮಾತಾಡ್ತಾ ಇರೋದಪ್ಪ.
ಡ್ರೈವರ್ಗೆ ಫ್ರೀ ಊಟ.
ಏನಪ್ಪ
ಕಸ್ಟಮರ್ ಕರ್ಕೊಡೋದ್ರೆ ಡ್ರೈವರ್ ಫ್ರೀ ಊಟ.
ಕೊಡಲ್ವೇ ಅಲ್ಲಿ?
ಒಂದೊಂದು ಹೋಟ್ಲಲ್ಲಿ ಕೊಡ್ತಾರೆ ಕಣಪ್ಪ. ಅವೆಲ್ಲ ಇದ್ರಲ್ಲಿ ಹಾಕ್ಬೇಡ. ನನ್ನ ಡ್ರೈವರ್ಗೆ
ಇನ್ನು ಎಷ್ಟು ದೂರ?
ಒಂದು ಸ್ವಲ್ಪ ದೂರ.
ಹೈವೇ ನೋಡಿ, ಹೈವೇ ನೋಡಿ.
ಹೈವೇ ಬೇಡ.
ಊರ ಕಡೆ ಹೋಗಬೇಕು ಅಂದಾಗ ಹಿಂಗೆ ರೋಡ್ ಸೈಡಲ್ಲಿ ಮರ ಗಿಡ ಎಲ್ಲ ನೋಡೋಕ್ಕೆ ಎಷ್ಟು ಖುಷಿ ಆಗುತ್ತೆ. ಅದು ನೋಡೋಕ್ಕೆ ಒಂದು ಅಂದ. ಎಷ್ಟು ಚೆನ್ನಾಗಿದೆ ನೋಡಿ ಮರ ಗಿಡಗಳೆಲ್ಲ. ಹೋಗೋಕ್ಕೋಸ್ಕರ ಬಟ್ಟೆ ಚೇಂಜ್ ಮಾಡ್ತಾ ಇರೋದು ನೋಡಿ, ಇಲ್ಲಾಂದ್ರೆ ಒಳಗೆ ಸೇರ್ಸಲ್ಲ ಅಂತ.
ಅದು ವಿಡಿಯೋ ಮಾಡ್ದೆ.
Costume change. ಈ ಹೋಟೆಲ್ಗೆನೆ ಹೋಟೆಲ್ಗೆ ಬಂದು ಕೂತಿದ್ದೀವಿ, ಆರ್ಡ್ರ್ ಮಾಡಬೇಕು.
ಆದ್ರೆ ಅಮ್ಮ ಏನೂ ಮಾಡಲ್ಲ.
ಹಂಗಾರೆ ನಿನ್ನ ಮಗ ಡ್ಯೂಟಿಗೆ ಹೋಗಲ್ಲ, ಎಲ್ಲ ನಾಯಿಗಳಿಗೂ ಬಿಸ್ಕೆಟ್ ಹಾಕೊಂಡು ಕೂತಿರ್ತಾನೆ.
ನೋಡಲಿ.
ಜೊತೆ ನಾಯಿ ಜೊತೆ ನಾನು ಬಿಸ್ಕೆಟ್ ತಿನ್ನೋದು. ಎಷ್ಟು ಚೆನ್ನಾಗಿ ಕುಡಿತದದು.
ಏನಪ್ಪ, ಒಂದು ಇಡ್ಲಿ ಒಂದು ವಡೆ ಸಾಕೇನಪ್ಪ?
ಹೋಗದೆ. ಅಲ್ಲ, ಅಷ್ಟು ದಪ್ಪೋಗದೆ ಇಡ್ಲಿ.
ಇನ್ನೇನು?
ತುಂಬಿರುತ್ತೆ.
ರೋಟಿ, ಪಾಲಕ್ ಪನ್ನೀರು, ಮತ್ತು ಅದೇನು ಮಶ್ರೂಮ್ ಕಡಾಯಿನ.
ಮಶ್ರೂಮು. ಮಸಾಲ ಮಸಾಲ. ರೋಟಿ, ತಂದೂರಿ ರೋಟಿ.
ಹೇಗಿದೆ ಟೇಸ್ಟ್ ಮಾಡೋಕ್ಕೆ?
ಮೊಬೈಲಲ್ಲಿ ನೋಡಿ ಅನ್ನು.
ಅದಕ್ಕೆ ನಾನು ಹೇಳಿದ್ದು ಪನ್ನೀರ್ ತಗೊಳ್ಳಿ ಅಂದ್ಬಿಟ್ಟು. ಪನ್ನೀರ್ ಸೂಪರಾಗಿದೆ. ಏನು ಪಾಲಕ್ ಪನ್ನೀರ್. ಇದು ಮಶ್ರೂಮೇ ಕಾಣಿಸ್ತಾ ಇಲ್ಲ.
ಎಲ್ಲ ಚಿಕ್ಕ ಚಿಕ್ಕದಾಗಿಲ್ವಾ ಅಮ್ಮ? ಆರುಮೇ ತಿನ್ನು.
ತುಂಬ ಬಿಸಿ ಇದೆ.
ಒಂದು ರೈಸ್ ಯಾವ ಥರ ಮಹೇಂದ್ರ? ವೆಜ್ ಬಿರಿಯಾನಿ.
ಹೇಳ್ಬೇಕಂದ್ರೆ ಪಾಲಕ್ ಪನ್ನೀರೇ ಚೆನ್ನಾಗಿ ಇರೋದು. ಇದು ಓಕೆ.
Ghee rice ತಿನ್ನು. ಗೀ ರೈಸ್, ಗೀ ರೈಸಾ?
ಗೀ ರೈಸಾ?
ಇದಕ್ಕೆ ಹಾಕೊಳ್ಳ ಮಹೇಂದ್ರ, ನಿಂಬೆಹಣ್ಣು ಹಾಕೋ, ಇದು ಚೆನ್ನಾಗಿರುತ್ತೆ. ಮಹೇಂದ್ರ, ಗೀ ರೈಸು ಒಂದು ತರಿಸ್ಕೊ. ಹೊಟ್ಟೆ ತುಂಬೈತಲ್ಲ, ಎರಡು ತರಿಸ್ತೀಯಾ? ತಿಂತೀಯಾ?
ನನಗೆ ಸ್ವಲ್ಪ ಆದರೆ ಸಾಕು, ಒಂದೆರಡು ಸ್ಪೂನ್ ಅಷ್ಟೇ.
ಅಮ್ಮ, ನಿಂಬೆಹಣ್ಣು ಹಾಕೊಳಮ್ಮ.
ಸೋರೆಕಾಯಿ.
ತಿನ್ನು ತಿನ್ನು.